Bigg Boss ಮಾಜಿ ಸ್ಪರ್ಧಿ ಪ್ರಥಮ್ ಮೇಲೆ ದರ್ಶನ್ ಫ್ಯಾನ್ಸ್ ಹಲ್ಲೆ ವಿಚಾರವಾಗಿ ಡಿ ಕಂಪನಿಯಿಂದ ನಟ ಪ್ರಥಮ್ಗೆ ತೀವ್ರ ತರಾಟೆಯನ್ನ ಕೂಡ ತೆಗೆದುಕೊಳ್ಳಲಾಗಿದೆ. ಪ್ರಥಮ್ ಮೇಲೆ ದರ್ಶನ್ ಫ್ಯಾನ್ಸ್ ಹಲ್ಲೆ ವಿಚಾರ, ಬಿಗ್ ಬಾಸ್ ಮಾಜಿ ಸ್ಪರ್ಧಿ ಪ್ರಥಮ್ ಪ್ರಥಮ್ ಮೇಲೆ ದರ್ಶನ್ ಫ್ಯಾನ್ಸ್ ಹಲ್ಲೆ ವಿಚಾರ ಡಿ ಕಂಪನಿಯಿಂದ ನಟ ಪ್ರಥಮ್ಗೆ ತೀವ್ರ ತರಾಟೆಯನ್ನ ಕೂಡ ತೆಗೆದುಕೊಳ್ಳಲಾಗಿದೆ. ಡಿ ಫ್ಯಾನ್ಸ್ ಬಳಗದಿಂದ ಪ್ರಥಮ್ಗೆ ಹಲವು ಪ್ರಶ್ನೆಗಳನ್ನ ಕೂಡ ಕೇಳಲಾಗಿದೆ. ಹಾಗೆ ನೀವು ರೌಡಿಗಳ ಜೊತೆ ಕೂತು ಹರಟೆ ಹೊಡೆದಿದ್ದೀರಿ, ಅವರಿರೋ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ, ಪಾರ್ಟಿ ಮಾಡಿ ಆ ಬಳಿಕ ಅಮಲಿನಲ್ಲಿ ಗಲಾಟೆಯಾಗಿದೆ, ನಿಮಗೆ ಹಲ್ಲೆ ಮಾಡಿದ್ದು ರೌಡಿಗಳು, ಡಿ ಫ್ಯಾನ್ಸ್ ಅಲ್ಲ. ಸಣ್ಣ ವಿಚಾರಕ್ಕೂ ಪೊಲೀಸರಿಗೆ ದೂರು ನೀಡುವಂತಹ ನೀವು ಈ ಬಾರಿ ಯಾಕೆ ದೂರನ್ನ ನೀಡಿಲ್ಲ ಅಂತ ಪ್ರಥಮ್ಗೆ ಪ್ರಶ್ನೆಯನ್ನ ಕೂಡ ಕೇಳಿದ್ದಾರೆ ಡಿ ಬಾಸ್ ಡಿ ಬಾಸ್ ಅಭಿಮಾನಿಗಳು. ಇನ್ನ ದೂರು ನೀಡಿದ್ರೆ ಕುಡಿದಿರೋದು ಗೊತ್ತಾಗುತ್ತೆ ಅಂತಾನಾ? ಡಿ ಬಾಸ್ ಬಳಗದಿಂದ ನಟ ಪ್ರಥಮ್ಗೆ ಹಲವು ಪ್ರಶ್ನೆಗಳನ್ನ ಕೂಡ ಕೇಳಲಾಗಿರುವಂತದ್ದು. ಇನ್ನ ಈ ಪ್ರಶ್ನೆಯನ್ನ ಮಾಡಿರೋದು ಡಿ ಅಫಿಷಿಯಲ್ ಫ್ಯಾನ್ಸ್ ಪೇಜ್. ನೋಡಿ, ಪ್ರಥಮ್ ಅವರು ಒಂದಲ್ಲ ಒಂದು ವಿಚಾರದಲ್ಲಿ ಸುದ್ದಿಯಲ್ಲಿ ಆಗಾಗ ಅದು ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ಇದ್ದೇ ಇರ್ತಾರೆ. ಹೆಚ್ಚಾಗಿ ನಮಗೆ ಕಾಣಿಸ್ಕೊಳ್ಳೋದು ಅಂತಂದ್ರೆ ನೆಗೆಟಿವ್ ಆಗಿ. ಇನ್ನ ನೋಡಿ, ಡಿ ಕಂಪನಿ ಡುಬಾಕ್ ಕಂಪನಿ ಅಂತ ದರ್ಶನ್ ಫ್ಯಾನ್ಸ್ಗೆ ನಟ ಪ್ರಥಮ್ ತರಾಟೆಯನ್ನ ಕೂಡ ತೆಗೆದುಕೊಂಡಿರುವಂತದ್ದು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇನ್ನ ಡಿ ಬಾಸ್ ಫ್ಯಾನ್ಸ್ ಏನು ಕಂಪನಿ ಅಂತ ಇದೆ, ಆ ಒಂದು ಅಫಿಷಿಯಲ್ ಪೇಜ್ ಅಲ್ಲಿ ಫ್ಯಾನ್ ಪೇಜ್ ಇದೆ. ಆಕ್ಚುಲಿ ಅಂದ್ರೆ ಅಭಿಮಾನಿಗಳು ಮಾಡಿರುವಂತಹ ಫ್ಯಾನ್ ಪೇಜ್. ಈ ಫ್ಯಾನ್ ಪೇಜ್ ನಲ್ಲಿ ನೀವು ಕೂಡ ಗಮನಿಸಬಹುದಾಗಿದೆ. ನೋಡಿ, ದೂರು ನೀಡಿದಷ್ಟು ಒಳ್ಳೆ ಮನ್ಸು ಇದೆಯಾ ನಿಮ್ಗೆ ಎನ್ನುವಂತಹ ಪ್ರಶ್ನೆಯನ್ನ ಕೂಡ ಕೇಳಿದ್ದಾರೆ. ಒಟ್ಟಾರೆಯಾಗಿ ಪ್ರಥಮ್ ಮೇಲೆ ಏನು ಒಂದು ಆರೋಪಗಳಿತ್ತು, ಹಾಗೆ ಅವರಿಗೆ ಏನೇನೆಲ್ಲ ಪ್ರಶ್ನೆಗಳನ್ನ ಕೇಳಬೇಕಾಗಿತ್ತು ಎಲ್ಲವನ್ನ ಕೂಡ ಆ ಒಂದು ಟ್ವೀಟ್ ನಲ್ಲಿ ಮಾಡಿರುವಂತದ್ದು. ಎಸ್ ನೋಡಿ, ಪಾರ್ಟಿ ಮಾಡಿ ಆ ಬಳಿಕ ಅಮಲ್ನಲ್ಲಿ ಗಲಾಟೆ ಆಗಿದೆ. ಇನ್ನ ಸಣ್ಣ ವಿಚಾರಕ್ಕೂ ಕೂಡ ಪೊಲೀಸರಿಗೆ ದೂರನ್ನ ನೀಡೋಕೆ ಮುಂದಾಗ್ತಾ ಇದ್ರಿ ಪ್ರಥಮ್ ಅವರೇ. ಇಷ್ಟು ದೊಡ್ಡದಾದಂತಹ ವರದಿಯಾಗಿದ್ರು ಕೂಡ ಯಾಕೆ ನೀವು ಒಂದು ಎಫ್ I R ಆಗ್ಲಿ ಅಥವಾ ದೂರನ್ನ ನೀಡೋಕೆ ಮುಂದಾಗಿಲ್ಲ? ಎಲ್ಲಿ ದೂರನ್ನ ನೀಡಿದ್ರೆ ನೀವು ಕುಡ್ದಿರೋದು ಗೊತ್ತಾಗುತ್ತೆ ಅಂತ ನೀವು ದೂರನ್ನ ನೀಡಿಲ್ವಾ ಅಂತ ಕೂಡ ಇಲ್ಲಿ ಪ್ರಶ್ನೆಯನ್ನ ಮಾಡಿರುವಂತದ್ದು. ನೋಡಿ, ಕಾರಣ ಇಷ್ಟೇ, ಅಂದು ಪೊಲೀಸ್ ದೂರು ನೀಡಲು ವೈದ್ಯರ ವರದಿ ಬೇಕು, ಸರ್ಕಾರಿ ಆಸ್ಪತ್ರೆಗೆ ಹೋದ್ರೆ ವೈದ್ಯರ ಪರೀಕ್ಷೆಯಲ್ಲಿ ಕುಡಿದಿರೋದು ಬೆಳಕಿಗೆ ಬರುತ್ತೆ. ಪ್ರಥಮ್ ಮೇಲೆ ಹಲ್ಲೆ ಪ್ರಕರಣ ಸತ್ಯಕ್ಕೆ ಸಂಬಂಧಪಟ್ಟಂತೆ ಸುದೀರ್ಘವಾದಂತಹ ಟ್ವೀಟ್ ಅನ್ನ ಮಾಡಿರುವಂತದ್ದು ಡಿಬಾಸ್ ಬಳಗ, ಅಂದ್ರೆ D Boss fans page, official fans page. ಇನ್ನ ಈ ಕುರಿತಂತೆ ಒಂದು ಟ್ವೀಟ್ ಅನ್ನ ಕೂಡ ಮಾಡಿರುವಂತದ್ದು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ.
ಎಸ್, ಇನ್ನ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಫ್ಯಾನ್ಸ್ಗೆ ದರ್ಶನ್ ಫ್ಯಾನ್ಸ್ ಪ್ರಶ್ನೆಗೆ ಪ್ರಥಮ್ ಖಡಕ್ ಆದಂತಹ ಕೌಂಟರ್ನ ಕೂಡ ಕೊಟ್ಟಿದ್ದಾರೆ. ಒಗಿದು ಉಪ್ಪಿನಕಾಯಿ ಹಾಕಿದ್ದಾರೆ ಕಲಾವಿದ ಪ್ರಥಮ್. ಡಿ ಫ್ಯಾನ್ಸ್ಗಳದ್ದು ದೊಡ್ಡ ತನಿಖಾ ಸಂಸ್ಥೆಯಂತೆ, ಎನ್ಐಎಗಿಂತಲೂ ದೊಡ್ಡ ಸಂಸ್ಥೆಯಂತೆ ಅಂತ ಕಿಡಿಕಾರಿದ್ದಾರೆ. ಇನ್ನ ಅದಕ್ಕೆ ಹೇಳೋದು ಎಜುಕೇಶನ್ ಬೇಕು ಅಂತ ಆಕ್ರೋಶವನ್ನ ಕೂಡ ಹೊರಗಾಕ್ತಾ ಇದ್ದಾರೆ. ನಾಳೆ ಎಸ್ ಪಿ ಎಲ್ಲ ಹೇಳ್ತಾರೆ, ಕಾಯಿರಿ ಅಂತ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ದರ್ಶನ್ ಫ್ಯಾನ್ಸ್ಗೆ ಪ್ರಥಮ್ ಹಿಗ್ಗಾಮುಗ್ಗಾ ತರಾಟೆಯನ್ನ ಕೂಡ ತೆಗೆದುಕೊಂಡಿರುವಂತದ್ದು ಮತ್ತೊಂದು ಮಜಲನ್ನ ಕೂಡ ತಲುಪಿದೆ ಡಿ ಬಾಸ್ ಫ್ಯಾನ್ಸ್ ಹಾಗೆ ಪ್ರಥಮ್ ಅವರ ಗದ್ದಲ ಅಂತಾನೆ ಹೇಳ್ಬೋದು. ನೋಡಿ, ಈ ಡಿ ಕಂಪನಿ ಮಾಡಿರ್ತಕ್ಕಂಥ ಮೆಸೇಜ್ ಅನ್ನ ನೀವೇನ್ ನೋಡ್ತಾ ಇದ್ದೀರಾ, ಟ್ವೀಟ್ ಅನ್ನ ನೀವು ನೋಡ್ತಾ ಇದ್ದೀರಾ, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನ ಅವರು ಪ್ರಥಮ್ ಅವರು ಕೂಡ ಕೌಂಟರ್ನ ಕೂಡ ಕೊಟ್ಟಿರೋದು. ಇನ್ನ ವಿಚಿತ್ರವಾಗಂತೂ ಅದನ್ನ ಹೇಳೋಕ್ಕೂ ಆಗಲ್ಲ, ಮಾಡೋಕ್ಕೂ ಆಗಲ್ಲ, ಮಾತಾಡೋಕ್ಕೂ ಆಗಲ್ಲ ಅಂತಹ ಮೆಸೇಜ್ ಅನ್ನ ಮಾಡಿದ್ದಾರೆ. ಒಟ್ಟಾರೆಯಾಗಿ ಡುಬಾಕ್ ಕಂಪನಿ ಅಂತ ಕೂಡ ಹೇಳಿರುವಂಥದ್ದು. ಎಸ್, ಒಟ್ಟಾರೆಯಾಗಿ ಡಿ ಕಂಪನಿ ಅಫಿಷಿಯಲ್ ಏನಿದೆ ಅವರಿಗೆ ಕೌಂಟರ್ನ ಕೂಡ ಕೊಟ್ಟಿರುವಂಥದ್ದು. ಒಗಿದು ಉಪ್ಪಿನಕಾಯಿ ಹಾಕಿದ್ದಾರೆ ಕಲಾವಿದ ಪ್ರಥಮ್. ಒಟ್ಟಾರೆಯಾಗಿ ಡಿ ಫ್ಯಾನ್ಸ್ಗಳದ್ದು ದೊಡ್ಡ ತನಿಖಾ ಸಂಸ್ಥೆಯಂತೆ ಎನ್ I A ತರ ಹಾಡ್ತಾ ಇದ್ದಾರೆ. ಇನ್ನ ಚಿಪ್ಸು ಪಪ್ಸು ತಿನ್ನೋಕೆ ರೌಡಿ ಹತ್ರ ಹೋಗಿದ್ನಂತೆ, ನಾನು ಎನ್ಕ್ವೈರಿ ಮಾಡೋರಂತೆ, ಎಜುಕೇಶನ್ ಇಂಪಾರ್ಟೆಂಟ್, ನಾಳೆ ಎಸ್ ಪಿ ನಿಮಗೆ ಅಧಿಕೃತ ಕಾರಣ ಏನಾಯ್ತು ಅಂತ ಹೇಳ್ತಾರೆ, ಕಾಯಿರಿ ಅಂತ ಕೂಡ ಹೇಳಿರುವಂತದ್ದು. ಅಂದ್ರೆ ವೇಟ್ ಅಂಡ್ ವಾಚ್, ಏನಾಗುತ್ತೆ, ಏನ್ ಹೇಳ್ತಾರೆ ಅಧಿಕಾರಿಗಳು, ಇದು ಕೂಡ ಇಲ್ಲಿ ಪ್ರಶ್ನೆ ಆಗಿರುವಂತದ್ದು. ಅವರೇ ಹೇಳಿರುವ ಹಾಗೆ ಅಧಿಕಾರಿಗಳು ಏನು ಹೇಳ್ತಾರೆ ಹಾಗಾದ್ರೆ? ದರ್ಶನ್ ಫ್ಯಾನ್ಸ್ ಮತ್ತು ಪ್ರಥಮ್ ಇವರಿಬ್ಬರ ಗದ್ದಲ ಇವಾಗಿಂದ ಅಲ್ಲ, ಸುಮಾರು ದಿನಗಳಿಂದ ಕೂಡ ನಡೀತಾನೆ ಇದೆ. ಪ್ರಥಮ್ ಯಾವುದೇ ಒಂದು ವಿಚಾರ ಬಂತು ಅಂತಂದ್ರೆ ದರ್ಶನ್ ಅವರ ಬಗ್ಗೆ ಅಲ್ಲಿ ಫಸ್ಟ್ ನೆಗೆಟಿವ್ ಆಗಿರಬಹುದು ಅಥವಾ ಪಾಸಿಟಿವ್ ಆಗಿರ್ಬೋದು, ಹೇಳಿಕೆ ರಿಯಾಕ್ಟ್ ಮಾಡೋಕೆ ಮುಂದಾಗಿರ್ತಾರೆ. ಇದೇ ಈ ಒಂದು ಗದ್ದಲಕ್ಕೆ ಕಾರಣ ಅಂತಾನೆ ಹೇಳ್ಬೋದು. ಒಟ್ಟಾರೆಯಾಗಿ ಸ್ಯಾಂಡಲ್ವುಡ್ ನಲ್ಲಿ ಒಗ್ಗಟ್ಟಿಲ್ಲ, ಸ್ಯಾಂಡಲ್ವುಡ್ ನಲ್ಲಿ ಎಲ್ಲರೂ ಕೂಡ ತಮ್ಮದೇ ಆದಂತಹ ಒಂದು ಈಗೋವನ್ನ ಇಟ್ಕೊಳ್ತಾ ಇದ್ದಾರೆ. ಇದರಿಂದನೇ ಸ್ಯಾಂಡಲ್ವುಡ್ ಒಗ್ಗಟ್ಟಾಗಿ ನಿಲ್ಲೋಕೆ ಆಗ್ತಾ ಇಲ್ಲ. ಬೇರೆ ಒಂದು ಆ, ಏನು ಚಿತ್ರರಂಗಕ್ಕೆ ಹಾಗೆ ಬೇರೆ ಒಂದು ಚಿತ್ರಮಂದಿರಗಳಿಗಾಗಿರಬಹುದು ಅಥವಾ ಬೇರೆ ಒಂದು ಭಾಷಾ ಚಿತ್ರರಂಗಕ್ಕೆ ಆಗಿರಬಹುದು, ನಾವು ನಮ್ಮ ಒಗ್ಗಟ್ಟನ್ನ ತೋರಿಸಿಕೊಳ್ಳೋಕೆ ಆಗ್ತಾ ಇಲ್ಲ ಎನ್ನುವಂತಹ ಒಂದಷ್ಟು ಅಭಿಪ್ರಾಯಗಳು ಕೂಡ ಇಲ್ಲಿ ವ್ಯಕ್ತವಾಗ್ತಾ ಇರುವಂತದ್ದು. ನೋಡಿ, ನೋಡ್ರಪ್ಪ, ರಾಷ್ಟ್ರೀಯ ತನಿಖಾ ಸಂಸ್ಥೆ ಎನ್ I A ಇನ್ನ ಇಂಟರ್ಪೋಲ್ಗಿಂತಲೂ ಕೂಡ ದೊಡ್ಡ ತನಿಖಾ ಸಂಸ್ಥೆ ಈ ಡ್ಯಾಶ್ ಕಂಪನಿ ಅಂತ ಕೂಡ ಇಲ್ಲಿ ಹೇಳಿರುವಂತದ್ದು ಪ್ರಥಮ್ ಅವರು. ಒಟ್ಟಾರೆಯಾಗಿ ಡಿ ಕಂಪನಿಯ ಮೇಲೆ ಸಿಡಿದೆದ್ದಿದ್ದಾರೆ ಅಂತಾನೆ ಹೇಳ್ಬೋದು. ಇವರ ಗದ್ದಲ ಎಲ್ಲಿವರೆಗೂ ಹೋಗಿ ಮುಟ್ಟುತ್ತೆ ಕಾದ್ ನೋಡ್ಬೇಕಾಗುತ್ತೆ.